ಸೊ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಹೆಡ್ ಅಲ್ಲೂ ಕೂಡ ಏನು ಕಾಶ್ಮೀರದಲ್ಲಿ ಏನು ಒಂದು ದುರ್ಘಟನೆ ನಡೆದಿದೆ ಅವರಿಗೆ ಗೌರವ ಸಲ್ಲಿಸಬೇಕು ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂತ ಹೇಳಿ ಸಾಯಂಕಾಲ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಕ್ಯಾಂಡಲ್ ಲೈಟ್ ಮೆರವಣಿಗೆ ಮಾಡಬೇಕು ಪಂಜಿಟ್ಕೊಂಡು ಅವರ ಆತ್ಮಕ್ಕೆ ಶಾಂತಿ ಕೋರುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಈಗಾಗಲೇ ಸೂಚನೆ ಕೊಟ್ಟಿದೆ ನಾನೆಲ್ಲರಿಗೂ ಕೂಡ ಮೆಸೇಜ್ ಕೊಟ್ಟಿದ್ದೇನೆ ಆ ಪ್ರಕಾರ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ ಸೊ ತೀವ್ರವಾಗಿ ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ ಸರ್ಕಾರ ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ಎಲ್ಲ ಕ್ರಮದ ಬಗ್ಗೆ ನಮ್ಮ ಪಕ್ಷ ನಾವು ಈ ದೇಶದ ಐಕ್ಯತೆ ಸಮಗ್ರತೆ ಮತ್ತು ಶಾಂತಿಯನ್ನು ಕಾಪಾಡಲಿಕ್ಕೆ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ನಾವೆಲ್ಲ ನಮ್ಮ ಪಕ್ಷ ಬದ್ಧವಾಗಿದೆ ಇದನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಎರಡನೇದು ಇವತ್ತು ನಾನು ಯೂತ್ ಕಾಂಗ್ರೆಸ್ ಒಂದು ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇದೆ ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಇದ್ದೀನಿ ಜೊತೆಗೆ ಕೆ ಆರ್ ಎಸ್ನಲ್ಲಿ ಕಾವೇರಿ ಆರತಿ ಮಾಡಲಿಕ್ಕೆ ಈಗಾಗಲೇ ನಿನ್ನೆ ಕ್ಯಾಬಿನೆಟಲ್ಲಿ ಸುಮಾರು ತೊಂಬತ್ತೆಂಟು ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದೇವೆ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಟೂರಿಸಂ ಡಿಪಾರ್ಟ್ಮೆಂಟು ನೀರಾವರಿ ಮತ್ತು ಬಿ ಡಬ್ಲ್ಯೂ ಸಿ ಅವರು ನಾಲ್ಕು ಜನ ಸೇರಿ ಒಂದು ಸಮಿತಿಯನ್ನು ಕೂಡ ನಾನು ರಚನೆಯನ್ನು ಮಾಡಿದ್ದೇನೆ ನಾನು ಫೈನಾನ್ಸ್ ಪಾರ್ಟ್ ಎಲ್ಲಿ ಮಾಡಬೇಕು ಯಾವ ರೀತಿ ಮಾಡಬೇಕು ಅಂತೇಳಿ ನಿನ್ನೆ ಒಂದು ಮೀಟಿಂಗ್ ಕೂಡ ನಾನು ಮಾಡಿದ್ದೇನೆ ಸೊ ಅವ್ರಿಗೆಲ್ಲ ಈಗ ತೋರಿಸಲಿಕ್ಕೆ ಜಾಗಗಳನ್ನು ಎಲ್ಲೆಲ್ಲಿ ಮಾಡಬೇಕು ಅಂತ ಅವ್ರಲ್ಲಿ ಎರಡು ಮೂರು ಆಪ್ಷನ್ಸ್ ರೆಡಿ ಮಾಡಿದ್ರು ಫೈನಲೈಸ್ ಮಾಡಲಿಕ್ಕೆ ನಾನು ಹೋಗ್ತೇನೆ ನಾನು ಅದನ್ನ ಎಲ್ಲ ಕಂಪ್ಲೀಟ್ ಕಾವೇರಿ ಆರ್ತಿಗೆ ಸಿದ್ಧತೆಯನ್ನು ನಾನು ಮಾಡಿಕೊಳ್ತಾ ಇದ್ದೇನೆ ಮತ್ತು ಈಗಾಗಲೇ ದಸರಾಗೆ ಒಂದು ವಿಶೇಷವಾಗಿ ಆ್ಯಡ್ ಮಾಡಬೇಕು ಸ್ವಲ್ಪ ವಿನೂತನವಾಗಿ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು ಹಳೆ ಪದ್ಧತಿಗಳನ್ನ ಸ್ವಲ್ಪ ಚೇಂಜ್ ಮಾಡಬೇಕು ಹೊಸ ಜನ್ರೇಷನ್ಗೆ ಅಂತೇಳಿ ಕೂಡ ಸಲಹೆ ಕೊಟ್ಟಿದ್ದೇನೆ ಸದ್ಯದಲ್ಲೇ ಮುಖ್ಯಮಂತ್ರಿಗೂ ಕೂಡ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ ಕಮಳ ಕೂಡ ಅದು ನಮ್ಮ ರಾಜ್ಯದ ಒಂದು ಶ್ರೇಷ್ಠವಾದಂಥ ಒಂದು ನಮ್ಮ ಕರಾವಳಿ ಪ್ರದೇಶದ ಒಂದು ಕ್ರೀಡೆ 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 ಅದು ಅದು ಕೂಡ ಇಲ್ಲಿ ಮೈಸೂರು ದಸರಾ ಸಂದರ್ಭದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಜಾಗ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದ್ದೇನೆ ಸೊ ಅದು ಒಂದು ಕಾರ್ಯಕ್ರಮ ಹೇಳಿ ಈಗ ನಾನು ಆ್ಯಸ್ ಕಾಂಗ್ರೆಸ್ ಪಾರ್ಟಿ ನಾವೀಗ ಯಾರ ಮೇಲೂ ನಾವು ಮಾತಾಡೋಕ್ಕೆ ಹೋಗಲ್ಲ ಈಗ ಈಗ ನಾವು ಟೀಕೆ ಮಾಡಿಕೊಂಡು ಒಬ್ರಿಗೊಬ್ಬರಿಗೆ ಕೆಸರು ಹೆಚ್ಚಾಡಿಸುವಂಥ ಸಂದರ್ಭ ಅಲ್ಲ ಇದು ಯಾರೇ ಆಗಿರಲಿ ಇದು ಬಿ ಜೆ ಪಿ ಆಗಲಿ ವೈಫಲ್ಯ ಆಗಿರಲಿ ಏನೇ ಆಗಿರಲಿ ಅದು ಏನು ಬೇಕಾದ್ರೂ ಸ್ಟೇಟ್ಮೆಂಟ್ ಕೊಡಿ ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ನಾನೊಬ್ಬ ರೆಸ್ಪಾನ್ಸಿಬಲ್ ಪಕ್ಷದ ಅಧ್ಯಕ್ಷ ಆಗಿದ್ದೇನೆ ಡೆಪ್ಟಿ ಸಿ ಎಮ್ ಇದ್ದೇನೆ ನಾನು ಯಾರ ಮೇಲೂ ಇವತ್ತು ಬ್ಲೇಮ್ ಗೇಮ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ನಾವು ಇದಕ್ಕೆ ಸದ್ಯಕ್ಕೆ ನಾವು ಫಸ್ಟು ಜನರಿಗೆ ಶಾಂತಿ ಎಲ್ಲೂ ಕೂಡ ಅದರಿಂದ ರಾಜ್ಯಗಳಲ್ಲಿ ಎಲ್ಲೇ ಆಗಲಿ ಯಾರು ಒಬ್ಬರು ಮಾತಾಡೋಕ್ಕೋದ್ರೆ ಬೇರೆಯವರೆಲ್ಲ ಅದನ್ನು ಲೀಡ್ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ನಮ್ಮ ಮಾತುಗಳೇ ಹಾರಾಗ್ತದೆ ಅದು ನನಗೆ ಇಷ್ಟ ಇಲ್ಲ ನಮಗೆ ಜನರಿಗೆ ನೆಮ್ಮದಿ ಇಂಪಾರ್ಟೆಂಟ್ ಯಾರೋ ಒಂದಷ್ಟು ಜನ ದುಷ್ಟರ್ಮಿಗಳು ಮಾಡಿದ್ರು ಹೇಳಿ ನಾವೆಲ್ಲ ಅದಕ್ಕೆ ಬಲಿಯಾಗಬಾರ್ದು ಹೊರಗಡೆ ದೇಶದವ್ರು ಬಂದು ನಮ್ಮಲ್ಲಿ ಶಾಂತಿ ಮಾಡ್ತಾರೆ ಅದಕ್ಕೆ ನಾವು ಜಗಳ ಮಾಡೋಕ್ಕಾಗ್ತದ ಅವ್ರನ್ನ ಫಸ್ಟು ನಾವು ಮುಗಿಸೋವಂಥ ಕೆಲಸ ಈಗ ಅಲ್ಲೇ ಸರ್ಕಾರ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದೆ ನೀವು ಮಾಡಿ ಅಂತ ನಾವು ಹೇಳಿದ್ದೇವೆ ಸೊ ಇಟ್ ಈಸ್ ಅವ್ರಿಗೆ ಬಿಟ್ಟಿದ್ದದು ನೋಡಿ ಒಬ್ಬ ದೇವೇಗೌಡರು ಬಹಳ ಹಿರಿಯರಿದ್ದಾರೆ ಇದಾರೆ ಬಹಳ ಸಂತೋಷ ಈ ಟೌನ್ಶಿಪ್ ಮಾಡುವಂತ ತೀರ್ಮಾನ ಯಾರು ಏಳು ಟೌನ್ಶಿಪ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಕುಮಾರಸ್ವಾಮಿ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಂಗೆ ಆ ಜಾಗನ ಅಲ್ಲಿ ಸಾತ್ತೂರು ನಂದಗುಡಿ ಬಿಡದಿ ಎಲ್ಲ ಕಡೆ ಅವರು ಮಾಡಿದ್ದಾರೆ ಅವ್ರು ಮಾಡಿ ಅವರೇ ಡಿ ಎಲ್ ಎಫ್ ಅವ್ರ ಕೇಳಿ ಮುನ್ನೂರು ಕೋಟಿ ರೂಪಾಯಿ ದುಡ್ಡು ಕಟ್ಸ್ಕೊಂಡಿದ್ದಾರೆ ತಿರ್ಗಾ ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ ದುಡ್ಡನ್ನ ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ ನಾನು ಡಿನೋಟಿಫೈ ಮಾಡಕ್ಕೆ ನಾನು ತೀವಿ ಯಾಕೆಂದರೆ ಡಿ ಡಿನೋಟಿಫೈ ಮಾಡಿದ ತಕ್ಷಣ ನಮ್ಮ ಮೇಲೆ ಬೇಕಾದಷ್ಟು ಆರೋಪಗಳು ದುಡ್ಡು ಹೊಡೆದುಬಿಟ್ರು ಕಾಸು ಹೊಡೆದ್ಬಿಟ್ರು ಕೋರ್ಟು ಕಚೇರಿ ಹಿಂದೆ ಜೈಲು ಫೈಲು ಎಲ್ಲ ಆಗಿದೆ ನಾನು ಅನ್ಭೋಗ್ಸಿದ್ದೀನಿ ನನ್ನ ಸ್ವಂತ ಜ ಜಮೀನಿಗೆಲ್ಲ ಏನೇನಾಗಿದೆ ಅಂತ ನಾನು ಅನುಭವ ಇವರೇ ಯಾವ ಮಾಡಿದ್ದಾರೆ ಸೊ ನಾನು ಮಾಡ ಇದನ್ನು ಪಿತಾಮಹ ಯಾರು ಮಾಡಿದ್ದೆ ಜೆ ಡಿ ಎಸ್ನವರು ಕುಮಾರಸ್ವಾಮಿ ಯಾಕೆ ಅವರು ಡಿನೋಟಿಫೈ ಮಾಡಲಿಲ್ಲ ಎರಡು ಬಾರಿ ಅವರು ಚೀಫ್ ಆಗಿದ್ರಲ್ಲ ಅದನ್ನು ಯಾಕೆ ಕೈ ಬಿಡಲಿಲ್ಲ ಅವರು ಸೊ ನಾನು ಈಗ ನಾನು ಎಲ್ಲ ರೈತರ ಮಾತಾಡಿದ್ದೀನಿ ಆ ಒಂದು ಸಿಟಿ ಗ್ರೇಟರ್ ಬ್ಯಾಂಗ್ಳೂರ್ ಸಿಟಿ ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂಥ ಒಂದು ಸಿಟಿನ ನಾನು ಮಾಡ್ತೀನಿ ಇದನ್ನು ಇವತ್ತು ಈ ಮೈಸೂರಿನಲ್ಲಿ ಈ ಪವಿತ್ರವಾದಂಥ ದಿನ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಇದನ್ನು ಮಾದ ಒಂದು ಏನು ಒಂದು ಹತ್ತು ಸಾವಿರ ಎಕರೆ ಇದೆ ಇಟ್ ಬಿ ಎ ಮಾಡೆಲ್ ಸಿಟಿ ಬೆಂಗಳೂರು ನಗರಕ್ಕಿಂತ ಏನಿದೆ ಸಿಟಿ ಬೆಂಗಳೂರು ನಗರ ಇದೆಯಲ್ಲ ಅದೇ ಅದಕ್ಕಿಂತ ಚೆನ್ನಾಗೆ ಅದನ್ನು ತಯಾರು ಮಾಡ್ತೀನಿ ಯಾವುದು ಡೆಲ್ಲಿ ಮಾದರಿ ಚಂಡೀಗಢ್ ಮಾದರಿ ಅಂತ ಏನು ನಾವು ಮಾತಾಡ್ತೀವಲ್ಲ ಆ ರೀತಿ ನಾನು ಕೂಡ ಭಾಳ ದೊಡ್ಡ ದೊಡ್ಡ ರೋಡಲ್ಲಿ ಭಾಳ ಆಕರ್ಷಣೆಗೆ ಆಮೇಲೆ ರೈತರು ಕೂಡ ನಾನು ಆಸ್ತಿ ಕಳ್ಕೊಂಡಕ್ಕೆ ಅದಕ್ಕೆ ಪರಿಹಾರ ಆಗಲಿ ಭೂಮಿ ಆಗಲಿ ಎರಡು ಆಪ್ಷನು ಇಲ್ಲ ದುಡ್ಡು ಬೇಕಾದ್ರೆ ತಗೊಳ್ಬೋದು ಇಲ್ಲಾಂದರೆ ಆಲ್ಟ್ರನೇಟಿವ್ ಅದಕ್ಕೆ ಈಕ್ವಿಲೆಂಟು ಏನು ನಾವು ಡೆವಲಪ್ಮೆಂಟ್ ಲ್ಯಾಂಡ್ ಕೊಡ್ತೀವಿ ಅದನ್ನು ತಗೋಬೋದು ಅದಕ್ಕೆ ಅವನಿಗೆ ರೈತ ಭಾಳ ಖುಷಿ ಪಡಬೇಕು ನನ್ನ ಆಸ್ತಿ ಹೋದ್ರು ನನಗೆ ಉಳ್ಕೊಂಡಿದ್ದ ಆಸ್ತಿಯಲ್ಲಿ ನನಗೆ ಎಂಥ ಬೆಲೆಯನ್ನು ಕೊಡಿಸಿದ್ದಾರೆ ಈ ಸರ್ಕಾರ ಅಂತ ಖುಷಿ ಪಡಬೇಕು ಆ ರೀತಿ ಮಾಡ್ತೀನಿ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ರಾಜಕೀಯವಾಗಿ ಏನು ಮಾಡಿದ್ರು ವಿರೋಧ ಮಾಡ್ತಾರೆ ಅವರೇ ಮಾಡಿದಂತ ತೀರ್ಮಾನ ಯಾ ನಾನು ಇಷ್ಟೇ ಕೇಳ್ತೇನೆ ಅವ್ರ ಮಗನ ಕೈಯಲ್ಲಿ ಯಾಕೆ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಇದನ್ನ ಕೈ ಬಿಡಲಿಲ್ಲ ಇದಕ್ಕೆ ಅವ್ರು ಉತ್ತರ ಕೊಟ್ಟು ನೋಡಪ್ಪ ರಾಮನಗರ ಹೆಸರು ಹೆಂಗ್ ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಐ ವಿಲ್ ಡೂ ಇಟ್ ಇಟ್ ಈಸ್ ಸೌತ್ ಇಟ್ ಈಸ್ ಬ್ಯಾಂಗ್ಳೂರು ಡಿಸ್ಟಿಕ್ ಯಾರು ನಾವು ಯಾರು ಹೊರಗಡೆಯಿಂದ ಬಂದು ನಮ್ಮ ಹೆಸರು ಕುಡಿ ಅಂತ ಕೇಳ್ತಾರೆ ನಮ್ಮ ಹಕ್ಕು ನಮ್ಮ ಹೆಸರು ನಮ್ಮ ಹಕ್ಕು ಏ ನಮ್ಮ ತಂದೆ ತಾಯಿ ಹೆಸರನ್ನ ಚೇಂಜ್ ಮಾಡ್ಕೊಳಕ್ಕಾಗ್ತದ ನಮ್ಮ ಜನ್ಮ ಕೊಟ್ಟಂತ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದ ಎಲ್ಲ ಹಾಕೊಳ್ಳೋದೆಲ್ಲ ಟೆಂಪ್ರರಿ ನಾನು ಅದನ್ನ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ ಈಗ ಐ ಡೋಂಟ್ ವಾಂಟ್ ಟು ಡಿವೇಟ್

ಎಷ್ಟು ನೋಡಿಯಪ್ಪ ನಾನು ಇದು ಧಾರ್ಮಿಕವಾದ ವಿಚಾರ ನಮ್ಮ ಕಾವೇರಿ ಜೀವನದಿ ಆ ಕಾವೇರಿಯಿಂದ ನಾವು ತಮಿಳುನಾಡವರು ಕೇರಳ ಅವರು ನಮ್ಗೆಲ್ಲ ಇದೊಂದು ಜೀವನದಿ ಅನುಕೂಲ ಆಗ್ತಾ ಇದೆ ಕುಡಿಯೋಕೆ ನೀರು ಸಿಗ್ತಾ ಇದೆ ವ್ಯವಸಾಯಕ್ಕೆ ಸಿಗ್ತಾ ಇದೆ ಫ್ಯಾಕ್ಟ್ರಿಗಳು ಸಿಕ್ತಾ ಇದೆ ಬೆಂಗಳೂರು ನಗರ ಸಿಗ್ತಾ ಇದೆ ಆ ತಾಯಿಯ ಪ್ರಾರ್ಥನೆ ಮಾಡಬೇಕು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಆ ತಾಯಿಗೆ ಪ್ರಾರ್ಥನೆ ಮಾಡೋಂಥ ಒಂದು ಪದ್ಧತಿಯನ್ನು ನಾವು ಪ್ರಾರಂಭ ಮಾಡ್ತೇವೆ ಇದರಿಂದ ಧಾರ್ಮಿಕ ದತ್ತಿ ಇಲಾಖೆ ನಮ್ಮ ಕನ್ನಡ ಕಲ್ಚರು ಟೂರಿಸಮ್ಮು ಈ ನೀರಾವರಿ ಬಿಡಬ್ಲ್ಯೂ ಎಸ್ ಪಿ ಎಲ್ಲ ಸೇರಿ ಈ ಕೆಲಸವನ್ನು ನಾವು ಮಾಡ್ತೇವೆ ನಿಮಗೂ ಒಳ್ಳೆಯದಾಗಲಿ ನಿಮಗೂ ಒಳ್ಳೆಯದಾಗಲಿ ಅಂತ